ಸ್ನೇಹಮಯಿ ಕೃಷ್ಣ ಸುಮ್ಮನಿರುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಒಂದಾದ ಮೇಲೆ ಒಂದು ದೂರನ್ನು ಕೊಡ್ತಾನೆ ಇದ್ದಾರೆ. ಇವತ್ತು ಇನ್ನೊಂದು ಬಾಂಬ್ ಹಾಕಿದ್ದಾರೆ. 10, 10:30ಗೆ ನೋಡ್ತಾ ಇರಿ, ನಾನು ಬೇರೆ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ದೂರನ್ನು ಕೊಡ್ತೀನಿ ಲೋಕಾಯುಕ್ತಕ್ಕೆ ಅಂತ. ಲೋಕಾಯುಕ್ತ ಕಚೇರಿಗೆ ಸ್ನೇಹಮಯಿ ಕೃಷ್ಣ ದೂರು ಕೊಡಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಬೆಳಗ್ಗೆ 10 ಗಂಟೆಗೆ ದೂರು ಕೊಡ್ತಾರಂತೆ. ಮಹತ್ವದ ವಿಚಾರ ಇದು. ಮಹತ್ವದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೂರು ಕೊಡ್ತಾ ಇದ್ದೀನಿ, ಇದು ಕೃಷ್ಣ ಅವರ ಮಾತು. ಹಾಗಾದರೆ ಇದರಲ್ಲಿ ಏನೇನಿದೆ, ಹಾಗಾದರೆ ಯಾವುದಕ್ಕೆ ಸಂಬಂಧಪಟ್ಟಂಗೆ ಇವ್ರು ಕೊಡ್ತಾ ಇದ್ದಾರೆ? ಬನ್ನಿ ಕೃಷ್ಣ ಏನು ಹೇಳ್ತಾರೆ ನೋಡೋಣ.
ಈ ಹೋರಾಟವನ್ನು ಏನು ಮೂಡಾಗೆ ಸಂಬಂಧಪಟ್ಟ ನಾನು ಹೋರಾಟ ಮಾಡಿದ್ದೀನಿ. ಆ ಹೋರಾಟವನ್ನು ಹತ್ತಿಕ್ಕುವ ಹಿನ್ನೆಲೆಯಲ್ಲಿ ಹಲವಾರು ರೀತಿಯ ಪ್ರಯತ್ನಗಳು ಮಾಡ್ತಾಯಿದ್ದಾರೆ. ನನಗೆ ಆಮಿಷ ಒಡ್ಡುವಂಥದ್ದು ಮತ್ತೊಂದು ಮಾಡ್ತಿದ್ರು. ಅದಕ್ಕೆ ಯಾವುದಕ್ಕೂ ನಾನು ಬಗ್ಗದೇ ಆದಾಗ ಸೊ ಇದರ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನನ್ನು ಬಂಧಿಸಿ ನನ್ನನ್ನು ಕುಗ್ಗಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಆ ಹಿನ್ನೆಲೆಯಲ್ಲಿ 12ನೇ ತಾರೀಕು ನಾನು ವಿಡಿಯೋ ಸಮೇತ ದೂರು ಕೊಟ್ಟರು ದೂರು ದಾಖಲು ಮಾಡಲ್ಲ. ಅದೇ ಶ್ರೀಮತಿ ರೂಪ ಅವರು ಯಾವುದೇ ಸಾಕ್ಷ್ಯಗಳಿಲ್ಲದೆ ಸುಳ್ಳು ದೂರು ಕೊಟ್ಟಿದ್ದಾರಂತ ಪೊಲೀಸರು ಗೊತ್ತಿರು ಕೂಡ, ಯಾಕಂದರೆ ಆ ಪೊಲೀಸ್ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡೋಗಿದೆ ಪೊಲೀಸ್ನವರು ಪ್ರಾಥಮಿಕ ವಿಚಾರಣೆ ಮಾಡಬೇಕು ಅಂತೇಳಿ. ಆ ವಿಚಾರ ಗೊತ್ತಿರೂ ಕೂಡ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಬಂಧಿಸುವಂಥ ಪ್ರಯತ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ 19ನೇ ತಾರೀಕು ವಿಚಾರಣೆ ಇರೋದ್ರಿಂದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ತಡಿಬೇಕು ಅಂದರೆ ಸ್ನೇಹಮಯಿ ಕೃಷ್ಣ ಅವ್ರ ಮೇಲೆ ಏನಾರು ಒಂದು ಗೂಬೆ ಕೂರಿಸೋಂಥ ಪ್ರಯತ್ನ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಪ್ರಯತ್ನ ಮಾಡೋದನ್ನು ಕಂಡು ಬಂದಾಗ ನಾವು ನಮ್ಮ ವಕೀಲರ ಜೊತೆ ಚರ್ಚೆ ಮಾಡಿ ಸೋಮವಾರ ಒಂದು ಅರ್ಜಿಯನ್ನು ಸಲ್ಲಿಸಿದ್ವಿ. ನಿನ್ನೆ ಅದು ವಿಚಾರಣೆ ಮಾಡಿ ನಾಳೆ ಒಂದು ನನ್ನ ಒಂದು ವಿರುದ್ಧ ಏನು ದಾಖಲಾಗಿದೆ ಅದಕ್ಕೆ ತಡೆಯಾಜ್ಞೆ ನೀಡಿದೆ. ಮತ್ತು ನಾನೇನು ದೂರು ಕೊಟ್ಟಿದ್ದೀನಿ ಸೀರೆ ಕಳ್ತನ ಮಾಡೋದ್ರ ಬಗ್ಗೆ, ಅದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಒಂದು ಆದೇಶವನ್ನು ಮಾಡಿದೆ ಸರ್. ಅದ್ರ ಬಗ್ಗೆ ನಾನು ಇವತ್ತು ಒಂದು ಲೋಕಾಯುಕ್ತದಲ್ಲಿ ದೂರು ಕೊಡ್ತಾ ಇದ್ದೀನಿ. ಅದರಲ್ಲೆಲ್ಲ ವಿವರ ನಾನು ಕೊಡ್ತಾ ಇದ್ದೀನಿ ಸರ್. ಸರ್, ಅದೇ ಲೋಕಾಯುಕ್ತ ತನಿಖೆ ಬೇಕಾದ್ರೆ ನಡೀಲಿ, ಸೊ CBIನ ತನಿಖೆ ಮಾಡಿಸೋದು ಬೇಡ ಅಂಥೇಳಿ ಅವರು ಹೇಳಿದ್ರು. ನಾನು ಯಾವ ತನಿಖೆ ಸಂಸ್ಥೆ ತನಿಖೆ ನಡೆಸೋ ಏನೋ ಹಾಗೆ ಅಂತ ಹೇಳಲ್ಲ, ಆ ಥರ ಸಮಸ್ಯೆ ಆಗುತ್ತೆ ಏನೋ, ಅದಕ್ಕೆ ನೀವು ಎಷ್ಟು ಕೇಳ್ತಾರೆ ಅಷ್ಟು ಕೊಡ್ತೀವಿ, ಈ ಥರ ಇದೆಲ್ಲ ಸಾಕಷ್ಟು ಆಮಿಷ ಹೊಡೆದ್ರು. ನಾವು ಅದಕ್ಕೆ ಒಪ್ಪಲಿಲ್ಲ. ಹಾಗಾಗಿ ಈ ಥರ ಒಂದು ಸುಳ್ಳು ಪ್ರಕರಣ ದಾಖಲು ಮಾಡಿ ನಾನು ಬಂಧಿಸುವಂಥ ಪ್ರಯತ್ನ ಮಾಡಿದ್ದೀನಿ ಅಂತ ಮಾಹಿತಿ ಬಂದಿದೆ. ಸೊ ಇದ್ರ ಬಗ್ಗೆ ನಾನು ಇವತ್ತು ದೂರನ್ನು ಕೊಡ್ತಾ ಇದ್ದೀನಿ. ಲೋಕಾಯುಕ್ತ.